ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಎಂದಾದರೂ ಅಮೃತ ಕುಡಿದವರ ಬಗ್ಗೆ ಕೇಳಿದಿರಾ? ಅದೇನಪ್ಪಾ ಅಂದ್ರೆ, ಅಮೃತ ಕುಡಿದ್ರೆ ಎಷ್ಟೇ ವರ್ಷ ಆದ್ರೂ ಸಾಯೋದೇ ಇಲ್ವಂತೆ, ಅವರು ಅಜರಾಮರ ಆಗಿರ್ತಾರೆ. ಪುರಾಣಗಳಲ್ಲಿ ಮಾತ್ರ ಇಂಥವ್ರನ್ನ ಕೇಳಿದ್ವಿ, ಆದ್ರೆ ಕಲಿಯುಗದಲ್ಲಿ ಅದು ನಮ್ಮ ಭಾರತದಲ್ಲೇ ಇಂಥದ್ದೊಂದು ಜಾಗ ಇದೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಪಶ್ಚಿಮ ಬಂಗಾಳದಲ್ಲಿ ಇಂಥದ್ದೊಂದು ಮ್ಯಾಜಿಕ್ ನಡೀತಾಗಿದೆ. ಆದ್ರೆ ಈ ಮ್ಯಾಜಿಕ್ ಅನ್ನ ನೋಡಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮಾತ್ರ ಫುಲ್ ಶಾಕ್ ಆಗಿದೆ. ಪಶ್ಚಿಮ ಬಂಗಾಳದಲ್ಲಿ ಈಗ ಒಂದು ದೊಡ್ಡ ಸುನಾಮಿ ಅಪ್ಪಳಿಸಿದೆ. ಅದರ ಹೆಸರೇ SIR, ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್. ಇದರ ಬಗ್ಗೆ ನಿಮ್ಗೆಲ್ಲ ಗೊತ್ತಾಗಿದೆ. ಇದರಿಂದಲೇ ಈಗ 70 ಲಕ್ಷ ಮತದಾರರ ಹೆಸರುಗಳು ಡಿಲೀಟ್ ಆಗುವ ಸಾಧ್ಯತೆ ಇದೆ. ಇದು ಸುಮ್ಮನೆ ಹೇಳ್ತಿರೋ ನಂಬರ್ ಅಲ್ಲ, ಇದು ಪಶ್ಚಿಮ ಬಂಗಾಳದ ರಾಜಕೀಯವನ್ನೇ ಬುಡಮೇಲು ಮಾಡಬಲ್ಲಂತಹ ನಂಬರ್. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಗ್ರೇಟ್ ಬೆಂಗಾಲ್ ಮಿಸ್ಟ್ರಿಯನ್ನ ಭೇದಿಸೋಣ. 2208 ಪೋಲಿಂಗ್ ಬೂತ್ಗಳಲ್ಲಿ ಕಳೆದ 23 ವರ್ಷಗಳಲ್ಲಿ ಒಂದೇ ಒಂದು ಸಾವು ಕೂಡ ಸಂಭವಿಸಿಲ್ವಂತೆ. ಇದು ಹೇಗೆ ಸಾಧ್ಯ? ಈ 70 ಲಕ್ಷ ಜನ ಯಾರು? ಇವರು ಎಲ್ಲಿ ಹೋದ್ರು? ಅಥವಾ ಇವರು ಅಸಲಿಗೆ ಇದ್ದಾರಾ? ಬನ್ನಿ, ಇದರ ಬಗ್ಗೆನೇ ಇವತ್ತು ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಪಶ್ಚಿಮ ಬಂಗಾಳದಲ್ಲಿ SIR ಕೆಲಸ ಆಲ್ಮೋಸ್ಟ್ ಮುಗಿಯೋ ಹಂತಕ್ಕೆ ಬಂದಿದೆ. ಸುಮಾರು 99% ಕೆಲಸ ಕಂಪ್ಲೀಟ್ ಆಗಿದೆ. ಡಿಜಿಟಲೈಸೇಷನ್ ಕೂಡ ಆಗಿದೆ. ಅಂದ್ರೆ ವೋಟರ್ ಐಡಿಗಳನ್ನ ಕಂಪ್ಯೂಟರ್ಗೆ ಏರಿಸುವಂತಹ ಕೆಲಸ. ಈ ಪ್ರೋಸೆಸ್ ಮುಗಿದ್ಮೇಲೆ ಹೊರಬಿದ್ದಿರೋ ಸತ್ಯ ಎಂತವರನ್ನಾದ್ರೂ ಬೆಚ್ಚಿ ಬೀಳಿಸುತ್ತೆ. ಸುಮಾರು 70 ಲಕ್ಷ ಹೆಸರುಗಳ ಮೇಲೆ ಈಗ ಕತ್ತರಿ ಬೀಳಲಿದೆ. ಯಾಕೊತ್ತಾ? ಕೆಲವರು ಸತ್ತೋಗಿದ್ದಾರೆ, ಕೆಲವರು ಜಾಗನ ಖಾಲಿ ಮಾಡಿ ಹೋಗಿದ್ದಾರೆ, ಇನ್ನು ಕೆಲವರು ಅಯ್ಯೋ ಅವ್ರು ಎಲ್ಲೋದ್ರು ಎಲ್ ಬಂದ್ರು ಅನ್ನೋದೇ ಯಾರಿಗೂ ಗೊತ್ತಿಲ್ಲ. ಮಾಯಾ ಬಜಾರ್ ಸಿನಿಮಾದಲ್ಲಿ ಮಾಯವಾಗ್ತಾರಲ್ಲ, ಹಂಗೆ ಮಾಯವಾಗ್ತಾ ಇದ್ದಾರೆ. ಸ್ನೇಹಿತರೆ, 70 ಲಕ್ಷ ಅನ್ನೋದು ಸಣ್ಣ ನಂಬರ್ ಅಲ್ಲ. ಇಡೀ ಪಶ್ಚಿಮ ಬಂಗಾಳದ ಒಟ್ಟು ವೋಟ್ ಶೇರ್ಗಳಲ್ಲಿ ಇದು ಬರೋಬ್ಬರಿ 10% ರಷ್ಟು. ಒಮ್ಮೆ ಊಹಿಸ್ಕೊಳ್ಳಿ, ಒಂದು ರಾಜ್ಯದ 10% ಜನಸಂಖ್ಯೆ ಇದ್ದಕ್ಕಿದ್ದಂತೆ ವೋಟರ್ ಲಿಸ್ಟ್ನಿಂದ ಮಾಯ ಆದ್ರೆ ಎಲೆಕ್ಷನ್ ರಿಸಲ್ಟ್ ಏನಾಗ್ಬೇಡ? ಅಲ್ಲೊಂದು ದೊಡ್ಡ ರಾಜಕೀಯ ಭೂಕಂಪನೆ ಆಗುತ್ತಲ್ವಾ? ಈಗ ಅಸಲಿ ಕತೆಗೆ ಬರೋಣ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಈ ಪ್ರೋಸೆಸ್ ಮಾಡುವಾಗ ಎಂತೆಂಥ ಫ್ರಾಡ್ಗಳನ್ನ ಹಿಡಿದಿದೆ ಅಂದ್ರೆ ಅದನ್ನ ಕೇಳಿದ್ರೆ ನಿಮ್ಗೂ ನಗು ಬರುತ್ತೆ, ಜೊತೆಗೆ ಕೋಪನೂ ಬರುತ್ತೆ. ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮೂರಲ್ಲಿ ಕಳೆದ 23 ವರ್ಷಗಳಲ್ಲಿ ಯಾರಾದ್ರೂ ತೀರ್ಕೊಂಡಿದಾರಾ? ಸಹಜ ಅಲ್ವಾ, ಹುಟ್ಟಿದ ಮೇಲೆ ಸಾಯಲೇಬೇಕು. ಆದ್ರೆ ಪಶ್ಚಿಮ ಬಂಗಾಳದ ಬಾರ್ಡರ್ ಡಿಸ್ಟಿಕ್ಗಳು ಅಂದ್ರೆ ಬಾಂಗ್ಲಾದೇಶದ ಗಡಿಗೆ ಹೊಂದಿಕೊಂಡಿರುವ ಜಿಲ್ಲೆಗಳಲ್ಲಿ ಸುಮಾರು 2208 ಪೋಲಿಂಗ್ ಬೂತ್ಗಳಲ್ಲಿ ಕಳೆದ 23 ವರ್ಷಗಳಲ್ಲಿ ಕೇವಲ ಒಬ್ಬನೇ ಒಬ್ಬ ವೋಟರ್ ಕೂಡ ಸತ್ತಿಲ್ವಂತೆ. ನನ್ಗನ್ಸುತ್ತೆ ಈ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದವರು ಅವರು ಯಾವ ಅಮೃತವನ್ನ ಕುಡಿದು ಬದುಕಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಬೇಕು. ಯಾಕಂದ್ರೆ ಸ್ಟ್ಯಾಟಿಸ್ಟಿಕಲಿ ಅಥವಾ ವೈಜ್ಞಾನಿಕವಾಗಿ ಇದು ಸಾಧ್ಯನೇ ಇಲ್ಲ.
24 ಪರಗಣ ಜಿಲ್ಲೆಗಳಲ್ಲಿ ಅಥವಾ ಬಾರ್ಡರ್ ಏರಿಯಾಗಳಲ್ಲಿ ಅಲ್ಲಿ ಯಾರೂ ಸತ್ತೇ ಇಲ್ಲ, ಯಾರೂ ಆ ಜಾಗವನ್ನ ಬಿಟ್ಟು ಬೇರೆ ಕಡೆ ಹೋಗಿಲ್ಲ ಅಂದ್ರೆ ಏನರ್ಥ? ನೀವು ಮುಂಬೈಗೋ ಬೆಂಗಳೂರಿಗೋ ಅಥವಾ ಡೆಲ್ಲಿಗೋ ಹೋಗಿ ಕೆಲಸ ಮಾಡುವಂತಹ ಬೆಂಗಾಲಿಗಳನ್ನ ಕೇಳಿ, ನೀವು ಎಲ್ಲಿಂದ ಬಂದಿದ್ದೀರಾ ಅಂತ. ಎಷ್ಟೋ ಜನ ಹೇಳ್ತಾರೆ ನಾವು 24 ಪರಗಣದಿಂದ ಬಂದಿದ್ದೀವಿ ಅಂತ. ಹೌದಲ್ವಾ? ಹಾಗಾದ್ರೆ ಅವರು ಊರ್ ಬಿಟ್ಟು ಬಂದ್ರು ಅಂದ್ಮೇಲೆ ಅಲ್ಲಿಂದ ಅವರ ಹೆಸರು ಡಿಲೀಟ್ ಆಗ್ಬೇಕಿತ್ತು ತಾನೆ. ಆದ್ರೆ ಅಲ್ಲಿ ಅವರ ಹೆಸರು ಹಾಗೆ ಇದೆ. ಜೊತೆಗೆ ಇಲ್ಲಿಗ್ ಬಂದು ಇಲ್ಲಿಗೂ ಸೇರ್ಕೊಂಡಿರಬಹುದು. ಈ ವಿಚಿತ್ರವನ್ನ ನೋಡಿದ ತಕ್ಷಣ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಡೌಟ್ ಬಂತು, ಇದೇನಪ್ಪ ಇದು, ಇವರು ಯಾವ ಅಮೃತವನ್ನ ಕುಡಿದಿದ್ದಾರೆ ಅಂತ. ತಕ್ಷಣ ಅವರು ಒಬ್ಬ ಸ್ಪೆಷಲ್ ಆಫೀಸರ್ ಅನ್ನ ನೇಮಕ ಮಾಡಿದ್ರು. ಹೋಗ್ರಪ್ಪ, ಅಲ್ಲಿ ಗ್ರೌಂಡ್ ಲೆವೆಲ್ ಅಲ್ಲಿ ಏನಾಗ್ತಿದೆ ಅಂತ ಚೆಕ್ ಮಾಡಿ ಅಂತ ಕಳಿಸಿದ್ರು. ಯಾವಾಗ ಮೇಲಧಿಕಾರಿಗಳು ಚೆಕ್ ಮಾಡೋಕೆ ಶುರು ಮಾಡಿದ್ರೋ ಆವಾಗ ನೋಡಿ ಮಜಾ, ಈ ಅಮರರಾಗಿದ್ದ ಜನ ಪಟಪಟ ಅಂತ ಲಿಸ್ಟಿಂದ ಮಾಯವಾಗೋಕೆ ಶುರು ಮಾಡಿದ್ರು. ಸ್ನೇಹಿತರೆ, ಈ SIR process ಒಂದು ದೊಡ್ಡ ಬಿರುಗಾಳಿಯನ್ನೇ ಹೊತ್ತು ತಂದಿದೆ. ನಾನು ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಬನ್ನಿ ನಂಬರ್ಸ್ ಅನ್ನ ನೋಡೋದಾದ್ರೆ ಕೆಲವು ದಿನಗಳ ಹಿಂದೆ ನ್ಯೂಸ್ ಬಂದಿತ್ತು, 50 ಲಕ್ಷ ವೋಟರ್ಸ್ ಡಿಲೀಟ್ ಆಗ್ತಾರೆ ಅಂತ. ಆದ್ರೆ ಇವತ್ತಿನ ಬ್ರೇಕಿಂಗ್ ನ್ಯೂಸ್ ಪ್ರಕಾರ ಆ ನಂಬರ್ 70 ಲಕ್ಷಕ್ಕೆ ಏರಿದೆ. ಹಾಗಾದ್ರೆ ಈ 70 ಲಕ್ಷದ ಬ್ರೇಕಪ್ ಏನು? ಇದರಲ್ಲಿ ಅಸಲಿ ಯಾರೋ ನಕಲಿ ಯಾರೋ? ಸ್ನೇಹಿತರೆ, ಮೃತಪಟ್ಟವರ ಸಂಖ್ಯೆ ನೋಡೋದಾದ್ರೆ ಸುಮಾರು 23.7 ಲಕ್ಷ ಜನ ಮೃತಪಟ್ಟಿದ್ದಾರೆ. ಇಷ್ಟ ದಿನ ಇವ್ರ ಹೆಸರಲ್ಲೇ ವೋಟ್ ಬೀಳ್ತಾಗಿತ್ತಾ? ದೇವ್ರಿಗೆ ಗೊತ್ತು. ಇನ್ನು ಸ್ಥಳಾಂತರಗೊಂಡವರು ಸುಮಾರು 19 ಲಕ್ಷ ಜನರು ಪರ್ಮನೆಂಟ್ ಆಗಿ ಜಾಗವನ್ನ ಖಾಲಿ ಮಾಡಿದ್ದಾರೆ. ಇನ್ನು ಕಾಣೆಯಾದವರು 10 ಲಕ್ಷ ಜನ. ಇವರು ಅಡ್ರೆಸ್ನಲ್ಲಿ ಇಲ್ವೇ ಇಲ್ಲ, ಅಕ್ಕಪಕ್ಕದವರಿಗೆ ಗೊತ್ತೂ ಇಲ್ಲ, ಇವರು ಭೂಮಿ ಒಳಗೆ ಹೋದ್ರ ಅಥವಾ ಆಕಾಶಕ್ಕೆ ಹೋದ್ರ ಅನ್ನೋದು ಗೊತ್ತಿಲ್ಲ. ಇದಲ್ಲದೆ ಸುಮಾರು 1,25,000 ಜನರ ಹೆಸರು ಎರಡೆರಡು ಕಡೆಗಿದೆ. ಇದೆಲ್ಲ ಒಂದ್ ಕಡೆಯಾದ್ರೆ ಅತಿ ದೊಡ್ಡ ಬಾಂಬ್ ಇರೋದು ಇಲ್ಲ. ಸುಮಾರು 28ರಿಂದ 30 ಲಕ್ಷ ಮತದಾರರು ತಮ್ಮ ಪೌರತ್ವವನ್ನೇ ಪ್ರೂವ್ ಮಾಡಕ್ಕೆ ಆಗ್ತಾಗಿಲ್ಲ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಒಂದು ಸಿಂಪಲ್ ರೂಲ್ ಅನ್ನ ಇಟ್ಟಿತ್ತು. ನೋಡ್ರಪ್ಪ, ನಿಮ್ಮ ಹತ್ರ ಈಗಿನ ದಾಖಲೆ ಇಲ್ಲ ಅಂದ್ರೆ ಪರವಾಗಿಲ್ಲ, 2002 ಅಥವಾ 2003ರ ವೋಟರ್ ಲಿಸ್ಟ್ನಲ್ಲಿ ನಿಮ್ಮ ತಂದೆ ಅಥವಾ ತಾಯಿಯ ಹೆಸರು ಇದೆಯಾ ಅನ್ನೋದನ್ನ ತೋರಿಸಿ ಅಂತ. ಅಟ್ಲೀಸ್ಟ್ ನಿಮ್ಮ ವಂಶದವರು ಇಲ್ಲೇ ಇದ್ರು ಅಂತ ಪ್ರೂವ್ ಆಗುತ್ತೆ ಅಂತ ಹೇಳಿದ್ರು. ಆದ್ರೆ ಈ 30 ಲಕ್ಷ ಜನರ ಹತ್ರ ಅದೂ ಇಲ್ವಂತೆ. ಹಾಗಾದ್ರೆ ಇವರೆಲ್ಲ ಯಾರು, ಇವರು ಎಲ್ಲಿಂದ ಬಂದ್ರು? ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ಪಶ್ಚಿಮ ಬಂಗಾಳದಲ್ಲಿ ನುಸುಳುಕೋರರ ಸಮಸ್ಯೆ ಎಷ್ಟು ದೊಡ್ಡದು ಅಂತ. ಇವರೇ ಆ ಬಾಂಗ್ಲಾದೇಶದಿಂದ ಬಂದಿರೋ ಅಕ್ರಮ ವಲಸಿಗರ ಅನ್ನೋ ಅನುಮಾನ ಈಗ ದಟ್ಟವಾಗಿದೆ. ಇಲ್ಲಿ ಇನ್ನೊಂದು ಕಾಮಿಡಿ ಮತ್ತು ಸೀರಿಯಸ್ ವಿಷಯವನ್ನ ಹೇಳ್ತೀನಿ ಕೇಳಿ. ಪ್ರೋಜನಿ ಮ್ಯಾಪಿಂಗ್ ಅಂದ್ರೆ ತಂದೆ ಯಾರು ಮಗ ಯಾರು ಅಂತ ಲಿಂಕ್ ಮಾಡೋದು. ಈ ಪ್ರೋಸೆಸ್ ಮಾಡುವಾಗ ಸಿಕ್ಕಿರೋ ಡಾಕ್ಯುಮೆಂಟ್ಸ್ ಅನ್ನ ನೋಡಿ ಅಧಿಕಾರಿಗಳ ತಲೆ ಕೆಟ್ಟು ಹೋಗಿದೆ. ಅವರ ರೇಷನ್ ಕಾರ್ಡ್, ID card ಯಾವ್ದ್ರಲ್ಲೂ ಒಬ್ರದು ಸ್ಪೆಲ್ಲಿಂಗ್ ಕೂಡ ಕರೆಕ್ಟ್ ಆಗೇ ಇಲ್ವಂತೆ. ಇದು ನೋಡಕ್ ತಮಾಷೆ ಅನ್ಸಿದ್ರು ಫೇಕ್ ಡಾಕ್ಯುಮೆಂಟ್ಸ್ ಅಥವಾ ನಕಲಿ ದಾಖಲೆಗಳು ಎಷ್ಟು ರಾಜಾರೋಷವಾಗಿ ಹಂಚಲ್ಪಟ್ಟಿವೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ.
ಈಗ ಪೊಲಿಟಿಕಲ್ ಆಂಗಲ್ ಅಲ್ಲಿ ನೋಡೋದಾದ್ರೆ ಈ SIR process ಮಾಡ್ತಿರೋರು ಯಾರು ಹೇಳಿ? Booth level officers. ಇವ್ರು ಯಾರು ಗೊತ್ತಾ? ಪಾಪ ನಮ್ಮ ಸರ್ಕಾರಿ ಶಾಲೆಯ ಮೇಷ್ಟ್ರುಗಳು. ಈಗ ಇತ್ತೀಚಿನ ಸುದ್ದಿ ಏನಂದ್ರೆ, ಪಶ್ಚಿಮ ಬಂಗಾಳದಲ್ಲಿ ಈ ಬೂತ್ ಲೆವೆಲ್ ಆಫೀಸರ್ಸ್ಗಳಿಗೆ ಸರಿಯಾಗಿ ಕೆಲಸ ಮಾಡೋಕೆ ಬಿಡ್ತಾಗಿಲ್ವಂತೆ. ಅವರ ಅಲೋಯನ್ಸ್ ಅಥವಾ ಭತ್ಯೆಯನ್ನ ತಡೆಯ ಹಿಡಿಯಲಾಗಿದೆಯಂತೆ. ಯಾಕೆ? ದುಡ್ಡು ಸಿಗ್ತಾ ಇಲ್ಲ ಅಂದ್ರೆ ಅವರು ಕೆಲಸವನ್ನ ನಿಲ್ಲಿಸ್ತಾರೆ. ಆಗ ಈ ಡಿಲೀಟ್ ಮಾಡೋ ಪ್ರೋಸೆಸ್ ಸ್ಲೋ ಆಗುತ್ತೆ ಅನ್ನೋದು ಅವರ ಪ್ಲಾನ್ ಇರಬಹುದು. ಅಷ್ಟೇಗಲ್ಲ, ಟೀಚರ್ಸ್ ಮೇಲೆ ಸಿಕ್ಕಾಪಟ್ಟೆ ಪೊಲಿಟಿಕಲ್ ಪ್ರೆಷರ್ ಇದೆಯಂತೆ. ಏಯ್, ಆ ಏರಿಯಾದಲ್ಲಿ ಜಾಸ್ತಿ ಕೆದಕಬೇಡ, ಸುಮ್ನೆ ಸೈನ್ ಹಾಕು ಅನ್ನೋ ಬೆದರಿಕೆಗಳು ಇವೆಯಂತೆ. ಎಷ್ಟರ ಮಟ್ಟಿಗೆ ಅಂದ್ರೆ, ನವೆಂಬರ್ 4ಕ್ಕೆ ಕೆಲಸದಿಂದ ವಜಾ ಆಗಿರುವ ಒಬ್ಬ ಅಧಿಕಾರಿ ನವೆಂಬರ್ 25ರ ಫಾರ್ಮ್ ಮೇಲೆ ಸೈನ್ ಹಾಕಿದಾರಂತೆ. ಅಂದ್ರೆ ಆ ಅಧಿಕಾರಿಯ ಬದಲಿಗೆ ಬೇರೆ ಯಾರೋ ಕೂತು ಫೋರ್ಜರಿ ಸೈನ್ ಅನ್ನ ಹಾಕಿದ್ದಾರೆ. ಇದೆಲ್ಲ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ತನಿಖೆಯಲ್ಲಿ ಬಯಲಾಗಿದೆ. ಇದಕ್ಕಾಗಿಯೇ ಈಗ ಅಲ್ಲಿ IAS ಆಫೀಸರ್ಗಳ ತಂಡವನ್ನೇ ನೇಮಕ ಮಾಡಿ ನೀವೇ ನಿಂತು ಈ ಕೆಲಸವನ್ನ ಮುಗಿಸಿ ಅಂತ ಕಟ್ಟುನಿಟ್ಟಿನ ಆದೇಶವನ್ನ ಕೊಟ್ಟಿದ್ದಾರೆ. ಸರಿ, ಈಗ ಈ 70 ಲಕ್ಷ ಡಿಲೀಟ್ ಅಂದ್ರೆ ಏನಾಗುತ್ತೆ? ಬಂಗಾಳದ ಪಾಲಿಟಿಕ್ಸ್ನಲ್ಲಿ ಏನು ಬದಲಾವಣೆ ಆಗುತ್ತೆ ಅಂತ ನೀವು ಕೇಳಬಹುದು. ನಾನು ರಾಜಕೀಯ ಪಂಡಿತೆಗೆಲ್ಲ, ಆದ್ರೆ ನಂಬರ್ ಸುಳ್ಳು ಹೇಳ್ತಾಗಿಲ್ಲ ಅಲ್ವಾ? 2021ರ ಎಲೆಕ್ಷನ್ ನೋಡೋದಾದ್ರೆ ಮಮತಾ ಬ್ಯಾನರ್ಜಿಯವರ TMCಗೆ 48% ವೋಟ್ ಸಿಕ್ಕಿತ್ತು, ಬಿಜೆಪಿಗೆ 38% ವೋಟ್ ಸಿಕ್ಕಿತ್ತು. ಅಂದ್ರೆ ಡಿಫ್ರೆನ್ಸ್ ಇದ್ದಿದ್ದು ಬರೀ 10%. ಈಗ ಡಿಲೀಟ್ ಆಗ್ತಾ ಇರೋ ವೋಟರ್ಸ್ ಕೂಡ 10% ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಸುಮಾರು 100ಕ್ಕೂ ಹೆಚ್ಚು ಸೀಟುಗಳಲ್ಲಿ ಗೆಲುವಿನ ಅಂತರ ತುಂಬಾನೇ ಕಮ್ಮಿಗಿತ್ತು. 5,000 ಅಥವಾ 10,000 ವೋಟ್ಗಳಲ್ಲಿ ಗೆದ್ದಿರೋ ಕ್ಷೇತ್ರಗಳೇ ಜಾಸ್ತಿ. ಈಗ ಈ ಬಾರ್ಡರ್ ಏರಿಯಾಗಳಲ್ಲಿ ಲಕ್ಷಾಂತರ ವೋಟ್ಸ್ ಡಿಲೀಟ್ ಆದ್ರೆ ದೀದಿಯ ಕೋಟೆಗೆ ಎಷ್ಟು ದೊಡ್ಡ ಹೊಡೆತ ಬೀಳಬಹುದು ಅಂತ ನೀವೇ ಲೆಕ್ಕ ಹಾಕಿ. ಬಿಹಾರದ ಉದಾಹರಣೆಯನ್ನೇ ತಗೊಳ್ಳಿ, ಅಲ್ಲೂ ಇದೇ ರೀತಿ ಆಗಿತ್ತು. ಮೊದಲು 65 ಲಕ್ಷ ಹೆಸರುಗಳನ್ನ ಡಿಲೀಟ್ ಮಾಡಿದ್ರು. ಆಮೇಲೆ ಹಿಯರಿಂಗ್ ಆದ್ಮೇಲೆ ಆ ನಂಬರ್ 68 ಲಕ್ಷಕ್ಕೆ ಏರಿತ್ತು. ಅಂದ್ರೆ ಬಂಗಾಳದಲ್ಲೂ ಅಷ್ಟೇ, ಈಗ 70 ಲಕ್ಷ ಅಂತಿದ್ದಾರೆ. ಫೈನಲ್ ಲಿಸ್ಟ್ ಬರೋ ಅಷ್ಟರಲ್ಲಿ ಇದು 80 ಲಕ್ಷ ಆದ್ರೂ ಆಶ್ಚರ್ಯ ಇಲ್ಲ. ಈಗ ಪ್ರೋಸೆಸ್ ಏನಪ್ಪಾ ಅಂದ್ರೆ ಡಿಸೆಂಬರ್ 16, 2025ಕ್ಕೆ ಒಂದು ಡ್ರಾಫ್ಟ್ ಲಿಸ್ಟ್ ಅನ್ನ ಬಿಡ್ತಾರೆ. ನೋಡ್ರಪ್ಪ, ಇವರ ಹೆಸರನ್ನೆಲ್ಲ ಡಿಲೀಟ್ ಮಾಡಿದೀವಿ ಅಂತ. ಅದಾದ್ಮೇಲೆ ಜನವರಿಯಿಂದ ಫೆಬ್ರವರಿಯವರೆಗೂ ಟೈಮ್ ಕೊಡ್ತಾರೆ. ಯಾರ ಹೆಸರು ಡಿಲೀಟ್ ಆಗಿದೆಯೋ ಅವರು ಬಂದು, ಅಲ್ರಿ ಸಾಹೇಬ್ರೆ, ನಾನು ಬದುಕಿದ್ದೀನಿ, ನಾನು ಇಂಡಿಯನ್, ಇದು ನನ್ನ ಅಪ್ಪನ ID card ಅಂತ ಪ್ರೂವ್ ಮಾಡಬೇಕು. ಯಾರು ಪ್ರೂವ್ ಮಾಡ್ತಾರೋ ಅವರ ಹೆಸರು ಉಳ್ಕೊಳ್ಳುತ್ತೆ, ಯಾರು ಪ್ರೂವ್ ಮಾಡಲ್ವೋ ಟಾಟಾ ಬಾಯ್ ಬಾಯ್ ಅಂತ ಹೇಳ್ಬಿಡ್ತಾರೆ. ಫೆಬ್ರವರಿ 14ಕ್ಕೆ ಫೈನಲ್ ಲಿಸ್ಟ್ ಪಬ್ಲಿಷ್ ಆಗುತ್ತೆ. ಪ್ರೇಮಿಗಳ ದಿನದಂದೇ ಎಷ್ಟೋ ಜನ ವೋಟರ್ ಲಿಸ್ಟಿಂದ ಬ್ರೇಕಪ್ ಆಗಲಿದ್ದಾರೆ. ಹಾಗಾದ್ರೆ ನಿಜವಾದ ಭಾರತೀಯರು ಹೆದರಬೇಕಾ? ಖಂಡಿತವಾಗ್ಲೂ ಇಲ್ಲ. ನಿಮ್ಮ ಹತ್ರ ದಾಖಲೆಗಿದ್ರೆ ಭಯ ಪಡೋ ಅವಶ್ಯಕತೆನಿಗಿಲ್ಲ. ಆದ್ರೆ ಕಳ್ಳದಾರಿಯಲ್ಲಿ ಬಂದು ನಕಲಿ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಸರ್ಕಾರದ ಸವಲತ್ತನ್ನ ಪಡಿತಾ ಇರುವಂತಹ ಎಲೆಕ್ಷನ್ ರಿಸಲ್ಟ್ ಅನ್ನೇ ಬದಲಾಯಿಸ್ತಾ ಇದ್ದ ಅಕ್ರಮ ವಲಸಿಗರಿಗೆ ಮಾತ್ರ ನಡುಕ ಹುಟ್ಟಿರೋದಂತೂ ಸತ್ಯ. ಮಮತಾ ದೀದಿ ಈಗಾಗಲೇ ಹೇಳ್ತಿದ್ದಾರೆ, ಬಂಗಾಳವನ್ನ ಮುಟ್ಟಿದ್ರೆ ಇಡೀ ದೇಶವನ್ನೇ ಅಲ್ಲಾಡಿಸ್ತೀನಿ ಅಂತ. ಆತ್ತ ಕಡೆ ಅಮಿತ್ ಶಾ ಅವರು ಪ್ರತಿಯೊಬ್ಬ ನುಸುಳುಕೋರರನ್ನು ಹೊರಗಾಕ್ತೀವಿ ಅಂತ ಶಪಥ ಮಾಡ್ತಾಗಿದ್ದಾರೆ. ಒಟ್ನಲ್ಲಿ ಬರುವ ದಿನಗಳಲ್ಲಿ ಪಶ್ಚಿಮ ಬಂಗಾಳದಲ್ಲಿ ದೊಡ್ಡ ಪೊಲಿಟಿಕಲ್ ಡ್ರಾಮಾ ಮತ್ತು ಆಕ್ಷನ್ ನಡೆಯೋದಂತೂ ಗ್ಯಾರಂಟಿ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? 23 ವರ್ಷಗಳಲ್ಲಿ ಸಾವೆಯಾಗದ ಆ ಊರುಗಳ ಬಗ್ಗೆ ನೀವೇನಂತೀರಾ? ಈ 70 ಲಕ್ಷ ವೋಟ್ ಡಿಲೀಟ್ ಆದ್ರೆ ಮುಂದಿನ ಎಲೆಕ್ಷನ್ನಲ್ಲಿ ಯಾರಿಗೆ ಲಾಭ, ಯಾರಿಗೆ ನಷ್ಟ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.